ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಇಂದು ಇಂಗಿನಕಲ್ಲು ಈ ಒಂದು ಪುಟ್ಟ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಯ ಅನಾವರಣದಂದು ಈ ವೇದಿಕೆ ಮೇಲೆ ಆಸೀನರಾದಂತಹ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಬಂದಂತಹ ಸಹೋದರ ತಿಪ್ಪಣ್ಣಪ್ಪ ಕಮಕೂರವರೇ ಹಾಗೂ ನನ್ನ ತಂದೆಯ ಸಮಾನರಾದ ಭೀಮಣ್ಣ ಶಾಲಿಯವರೇ, ಸಹೋದರ ವರ್ಣ ಅವರೇ ಹಾಗೂ ಮಲ್ಲಿಕಾರ್ಜುನ್ ಅವರೇ ಮತ್ತು ನಮ್ಮ ಚಿನ್ನಾಡಿಯವರಿದ್ದಾರೆ, ಸಹೋದರ ಲಚ್ಚಪ್ಪ ಜಮಾದರವರೇ, ಶಿವು ಮನಗುಂಟಿ ಅವರೇ ಮತ್ತು ನಮ್ಮ ರಾಮಲಿಂಗ ಅವರಿದ್ದಾರೆ, ಇನ್ನೋರ್ವ ಸರ್ಕಲ್ ಪಾಳ್ಯಕರು ಇದ್ದಾರೆ, ಮತ್ತೆ ನಮ್ಮ ಗುಂಡು ಐನಾಪುರ ಅವರಿದ್ದಾರೆ, ಇನ್ನು ಅನೇಕರು ಗೌತಮ್ ದಿನಾರರು ಇದ್ದಾರೆ. ತುಂಬಾ ಜನ ಇಲ್ಲಿ ನನ್ನ ಸೋದರರಿದ್ದಾರೆ ಮತ್ತು ನಮ್ಮ ಯಜಮಾನರ ಆತ್ಮೀಯರು ಕೂಡ ಇಲ್ಲಿ ಎಲ್ಲರೂ ಇದ್ದಾರೆ. ಮುಂದೆ ಕುಳಿತಂತ ಈ ಊರಿನ ಗಣ್ಯಮಾನ್ಯರೇ ಹಾಗೂ ನನ್ನ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ ಇಂಥ ಒಂದು ಪುಟ್ಟ ಗ್ರಾಮದಲ್ಲಿ ನೀವೆಲ್ಲರೂ ಸೇರಿ ಒಳ್ಳೆ ಸುಂದರವಾದ ಮೂರ್ತಿಯನ್ನು ಅನಾವರಣ ಮಾಡಿದ್ದೀರಾ. ನಿಜಕ್ಕೂ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ನನ್ನ ತವರು, ಚಿತ್ತಾಪುರ ನನ್ನ ತವರು ಮನೆ. ಈ ಒಂದು ಗ್ರಾಮದಲ್ಲಿ ಆ ಒಂದು ಮೂರ್ತಿಯ ಅನಾವರಣ ನೋಡಿ ಬಹಳ ಸಂತೋಷ ಅನಿಸ್ತದೆ. ಅದೇ ರೀತಿ ಈಗ ಎಲ್ಲರೂ ಹೇಳಿದ್ರು ನಮ್ಮ ಸಮಾಜಕ್ಕೆ ಏನೇನು ಕೊರತೆ ಇದೆ ಅಂತ ಹೇಳ್ಬಿಟ್ಟು. 4-5 ಕೊರತೆಗಳಿದೆ. ಒಂದು ಎಜುಕೇಶನ್, ಸಂಸ್ಕಾರ, ಆರ್ಥಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ, ಜೊತೆಗೆ ಇನ್ನೊಂದು ಯಾರು ಹೇಳಲಿಲ್ಲ, ಹೊಂದಾಣಿಕೆಯ ಪರಿಸ್ಥಿತಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿನಿಂದ ಬಹಳ ದೂರ ಇದ್ದೀರಿ ನಾವೆಲ್ಲರೂ. ದಯವಿಟ್ಟು ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಇದು ನನ್ನ ತವ್ರ ಮನೆ ಇದೆ ಅಂತ ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಮಾಡ್ಕೊಳ್ತೀನಿ. ಏನೇ ಸಮಸ್ಯೆ ಇದ್ರೂ ಕೂಡ ನಾವೆಲ್ಲರೂ ಒಂದಾಗಿ ಬಗೆಹರಿಸ್ಬೇಕು. ಅದು ಯಾವುದೇ ಫೀಲ್ಡ್ ಇರಲಿ.
ರಾಜಕೀಯ ಇರ್ಬೋದು, ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಒಂದು ಶಿಕ್ಷಣ ಇರ್ಬೋದು. ಎಲ್ಲೋ ಒಂದು ಮಗ ಓದಕ್ ಓದ್ತಾ ಇದ್ದಾನಂದ್ರೆ ಅದಕ್ಕೆ ಆರ್ಥಿಕ ಪರಿಸ್ಥಿತಿ ಗಂಭೀರ ಆಗಿರುತ್ತೆ. ನಾವೆಲ್ಲರೂ ಒಗ್ಗಟ್ಟಿನಿಂದ ಏನಾದ್ರೂ ಒಂದು ಮಾಡಬೇಕು. ಬೇರೆ ಸಮಾಜದಲ್ಲಿ ನೋಡಿ ಎಷ್ಟು ಒಗ್ಗಟ್ಟಿರುತ್ತೆ, ನಮ್ಮ ಸಮಾಜದಲ್ಲಿ ಒಗ್ಗಟ್ಟಿನಿಂದ ಬಹಳ ದೂರ ಇದ್ದೀವಿ ನಾವು. ಅದು ಒಂದು ಆಗಬೇಕು ದಯವಿಟ್ಟು. ಮತ್ತೆ ಈಗ ತಾನೇ ಎಲ್ಲ ನನ್ನ ಹಿರಿಯರೆಲ್ಲರೂ ಮಾತಾಡಿದ್ರು, ನಾನು ಮಾತಾಡಕ್ಕೆ ಏನಿಲ್ಲ. ನನ್ನ ಬೈ ಎಲೆಕ್ಷನ್ ಅಲ್ಲಿ ನನ್ನ ತವರಿನ ಶಾಸಕರಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಅಭಿವೃದ್ಧಿಯ ಅಧಿಕಾರರವರು, ಅವರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಅಸೆಂಬ್ಲಿಗೆ ಕಳಿಸಿದ್ದೀರಾ. ನನಗೂ ಕೂಡ ನನ್ನ ಬೆನ್ನೆಲುಬಾಗಿ ಬಂದು ನಿಂತು ಬಹಳಷ್ಟು ಕೆಲಸ ಮಾಡಿದ್ರು ಬಸವ ಕಲ್ಯಾಣದಲ್ಲಿ. ಆದ್ರೂ ಕೂಡ ನಂದು ಬ್ಯಾಡ್ ಲಕ್, ನನ್ನ ಈ ತರ ಆಗೋಯ್ತು, ನಾನು ಸೋತೋದೆ. ಮುಂದಿನ ದಿನಗಳಲ್ಲೂ ಕೂಡ ಅವ್ರದ್ದೆಲ್ಲರೂ ಆಶೀರ್ವಾದ ನನ್ನ ಮೇಲಿದೆ. ಮತ್ತೆ ಇಲ್ಲಿ ಬಂದಂತ ಗುರುಗಳ ಆಶೀರ್ವಾದ, ವೇದಿಕೆ ಮೇಲೆ ಇದ್ದಂತ ನನ್ನ ಅಣ್ಣ ತಮ್ಮರ ಆಶೀರ್ವಾದ, ಎಲ್ಲರದ್ದು ಆಶೀರ್ವಾದ ನನ್ನ ಮೇಲಿದೆ ಅನ್ಕೊಂತೀನಿ ಬಂಧುಗಳೇ. ನೀವೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮೇಲಿದೆ ಅನ್ಕೊಂತೀನಿ. ಸೊ ಇವತ್ತು ಅಂಬಿಗರ ಚೌಡಯ್ಯನವರು 12ನೇ ಶತಮಾನದಲ್ಲಿ ಕಲ್ಯಾಣಕ್ಕೆ ಬಂದಾಗ ಮೊದಲು ಪಾರ್ಲಿಮೆಂಟ್ ಹುಟ್ಟಿದ್ದು ಸಂಸ್ಥೆ ಇದು ಹುಟ್ಟಿದ್ದು ಬಸವ ಕಲ್ಯಾಣದಲ್ಲಿ. ಆ ಒಂದು ಬಸವ ಕಲ್ಯಾಣದಲ್ಲಿ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳ ಮುಖಾಂತರ ಅವರು ಆ ಒಂದು ಅಸೆಂಬ್ಲಿಯನ್ನು ಸೇರಿದ್ರು. ಆಗ ಅದು ಪಾರ್ಲಿಮೆಂಟ್ ಆಗಿತ್ತು ಸರ್. ಅಲ್ಲಿ ಒಂದು ಬಸವ ಕಲ್ಯಾಣದಲ್ಲಿ ನಮ್ಮ ಬಸವಣ್ಣನವರು ಅವರಿಗೆ ಬಹಳ ಅದ್ದೂರಿಯಾಗಿ ಬರಮಾಡಿಕೊಂಡು ಅವರಿಗೆ ಒಂದು ಸ್ಥಾನಮಾನವನ್ನು ಕೊಟ್ಟರು. ಆ ಒಂದು ಸ್ಥಾನಮಾನವನ್ನು ಸ್ವೀಕಾರ ಮಾಡಿ ಅವರು ಆಡುವ ಮಾತುಗಳು, ಈಗ ತಾನೇ ಒಬ್ರು ಹೇಳಿದ್ರು ಪೊಲೀಸ್ ಮಾತಾಗಿತ್ತು ಅಂತ ಹೇಳ್ಬಿಟ್ಟು, ನೇರ ದಿಟ್ಟ ನಿರಂತರವಾಗಿ ಅವರು ಕಟ್ಟಾಗಿ ಮಾತಾಡ್ತಿದ್ರು. ಅವ್ರ ಮಾತು ಹೆಂಗಿರ್ತಿತ್ತಂದ್ರೆ ಗೋಲಿ ಹೊಡೆದಂಗಿರ್ತಿತ್ತು ಅವ್ರ ಮಾತು. ಅದಕ್ಕೆ ನಿಜಶರಣ ಅಂಬಿಗರ ಚೌಡಯ್ಯನವರು ಅಂತ ಹೇಳೋದು ಅವರಿಗೆ. ಅಣ್ಣ ಬಸವಣ್ಣನವರಿಗೆ ಅವರಿಗೆ ಹೆಸರನ್ನು ಕೊಟ್ಟಿದ್ದು ನಿಜಶರಣ ಅಂಬಿಗರ ಚೌಡಯ್ಯನವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೆಸರನ್ನು ಕೊಟ್ಟರು ಬಂಧುಗಳೇ. ಆ ಒಂದು 12ನೇ ಶತಮಾನದಲ್ಲಿ ಅಂತ ಒಂದು ಪಾರ್ಲಿಮೆಂಟ್ ಅಲ್ಲಿ ನಮ್ಗೆ ಜಾಗ ಸಿಗ್ಬೇಕು ಅಂತ ಸುಮ್ಮನೆನಾ? ಅಂತ ವಂಶಸ್ಥರು ನಾವು. ಅದಕ್ಕೋಸ್ಕರ ನಾವು ಯಾರೇ ಆಗಿರ್ಬೋದು, ಆವಾಗ ಅವರಿಗೂ ಕೂಡ ಯಾರು ಸಪೋರ್ಟ್ ಇರ್ಲಿಲ್ಲ. ಅವರ ಕವನಗಳು, ಅವರ ವಚನಗಳು ಅವರಿಗೆ ಸಪೋರ್ಟ್ ಆಗಿತ್ತು ಆಗಿನ ಕಾಲದಲ್ಲಿ. ಹಾಗೆ ಈವಾಗ್ಲೂ ಕೂಡ ನಾವೆಲ್ಲ ಅಕ್ಕ ತಂಗಿದರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ತೀರಾ ನಿಜ, ಆದ್ರೆ ಸಂಸ್ಕಾರ ಎಲ್ಲೋ ಒಂದ್ ಕಡೆ ಇರಲ್ಲ ಅವರಿಗೆ. ಏನೋ ಒಂದು ಜೂಜಾಟಕ್ಕೆ ಬಲಿ ಆಗ್ತಾರೆ, ಯಾವುದೋ ಒಂದು ಕೆಟ್ಟ ಬಯಸಕ್ಕೆ ಬಲಿ ಆಗ್ತಾರೆ. ಅಂತದನ್ನ ಬಿಡಿಸ್ಬೇಕಂದ್ರೆ ಮನೆಯಲ್ಲಿ ಮೇನ್ ತಾಯಿಂದರೇ ಕಾರಣ. ತಾಯಂದರಿಗೆ ಒಂದು ಮಾತು ಹೇಳ್ತೀನಿ ನಾನು, ಸಂಸ್ಕಾರ ಕೊಡಿ. ಸಂಸ್ಕಾರ ಇದ್ರೇನೆ ಜಗತ್ತಿನಲ್ಲಿ ಒಳ್ಳೆ ರೀತಿಯಲ್ಲಿ ಆ ಎಜುಕೇಶನ್ಗೆ, ವಿದ್ಯಾಭ್ಯಾಸಕ್ಕೆ ಬೆಲೆ ಬರುತ್ತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕೆ ನಾನು ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ದಿವಂಗತ ಬಿ ನಾರಾಯಣರವರು ನಿಮ್ಗೆಲ್ಲರಿಗೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ವೇದಿಕೆ ಮೇಲೆ ಕೂತಿರೋರಿಗೆ ಎಲ್ಲರಿಗೂ ಗೊತ್ತಿದೆ. ಆಗಿನ ಕಾಲದಲ್ಲಿ ಇವಾಗ ತಾನೇ ಅವ್ವಣ್ಣವ್ರು ಹೇಳಿದ್ರು, 96ರಲ್ಲಿ ಇರ್ಬೋದು. ಆಗ ವಿಠಲ್ ನೆರೂರ್ ಅಣ್ಣವ್ರದ್ದು ಮತ್ತೆ ಬಿ ನಾರಾಯಣರವ್ರದ್ದು ಸಮಾಜದ ಕಳಕಳಿ ಗೌರವ ಬಹಳಷ್ಟಿತ್ತು ಆಗಿನ ಕಾಲದಲ್ಲಿ. ನಮ್ಮ ಸಮಾಜಕ್ಕೆ ಹೇಗಾದ್ರೂ ಮಾಡಿ ನಾವು ST ಮಾಡಿಸ್ಬೇಕು, ಯಾಕಂದ್ರೆ ಬಹಳ ಮುಗ್ಧ ಸಮಾಜ, ಏನು ಗೊತ್ತಿಲ್ಲ. ನಾವು ಗೊತ್ತಿದ್ದವರಾದ್ರೂ ಅಟ್ಲೀಸ್ಟ್ ಮುಂದೆ ಬಂದು ನಮ್ಮ ಸಮಾಜಕ್ಕೊಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡುವಾಗ ಎಲ್ಲೋ ಒಂದು ಕಿಡಿಗೇಡಿಗಳು ಏನೋ ಒಂದು ಆಗಿ ಮತ್ತೆ ಅದನ್ನ ದಿವಂಗತ ಬಿ ನಾರಾಯಣರವರು ನಮ್ಮ ಯಜಮಾನರು ಆ ಭಾಗಕ್ಕೆ, ಬೀದರ್ ಭಾಗಕ್ಕೆ ಏನಪ್ಪಾ ಅಂತಂದ್ರೆ ST ಮಾಡಿಸಿದಂತ ಅವಕಾಶ ಅವರಿಗೆ ಸಿಕ್ತು. ನಾನು ಇವಾಗ್ಲೂ ಬಹಳ ನೋವಾಗುತ್ತೆ ನನಗೆ, ಏನಂದ್ರೆ ನನ್ನ ಗಂಡನ ಮನೆಗೆ ಒಳ್ಳೇದಾಗಿದೆ, ನನ್ನ ತವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ನನಗೆ ಬಹಳ ನೋವಿದೆ. ಆದಷ್ಟು ಜಲ್ದಿ ಅದನ್ನ ಇವಾಗ ತಾನೇ ಅವ್ವಣ್ಣವ್ರು ಹೇಳಿದ್ರು, ನಾವು ಕೇಂದ್ರದಲ್ಲಿಟ್ಟು ಅದನ್ನ ನಾವು ಒಳ್ಳೆ ಎಲ್ಲರಿಗೂ ಅನುಕೂಲ ಆಗೋ ತರ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ತಾನೇ ಹೇಳಿದ್ರು. ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ನಾನು ಒಂದು ಕೇಳ್ಕೊಳ್ತೀನಿ, ಆದಷ್ಟು ಜಲ್ದಿ ಸಮಾಜಕ್ಕೆ ಕಳಕಳಿಯಿಂದ ನೀವು ಇದೊಂದು ಮಾಡ್ಬೇಕು. ನಮ್ಮ ಹಿರಿಯರಾದಂತ ತಿಪ್ಪಣ್ಣಪ್ಪ ಕಮಕನೂರವರು, ಸರ್ಕಾರ ನಮ್ದಿದೆ, ಅವರು ಕೂಡ ಪರಿಷತ್ನಲ್ಲಿ ಮಾತಾಡ್ತಾರೆ. ನಿಮ್ಗೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.